ಬಿಲ್ ಪಾಸ್ ಆಗ್ಬೇಕು, ಬಿಲ್ ಪಾಸ್ ಆಗ್ಬೇಕು. ಪರಿಹಾರ ಪ್ರಸ್ತಾವನೆಗೆ ಸಭೆ ಮತಕ್ಕೆ ಹಾಕುತ್ತೇನೆ.
25ನೇ ಸಾಲಿನ ಕರ್ನಾಟಕ ಮಂತ್ರಿಗಳ ಸಂಬಳಗಳು ಮತ್ತು
ಕರ್ನಾಟಕ ಬಿಲ್ ಪಾಸ್ ಆಗ್ಬೇಕಿದ್ರೆ 29ನೇ ಸಾಲಿನ ಕರ್ನಾಟಕ ವಿಧಾನಮಂಡಲ ಸಂಬಳಗಳು, ನಿವೃತ್ತಿ ವೇತನ ಮತ್ತು ಭತ್ಯೆಗಳ ತಿದ್ದುಪಡಿ ಬಿಲ್ ಪಾಸ್ ಆಗ್ಬೇಕು. ನಿಮ್ಗೆ ಬಿಲ್ ಪಾಸ್ ಮಾಡಬೇಡವಾ? ಬಿಲ್ ಪಾಸ್ ಮಾಡಬೇಡ, ಸೂಚಿಸಬೇಕು. ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವ ಒಪ್ಪಿಗೆ ದೊರಕಿದೆ. 2ರಿಂದ 6 ಖಂಡಗಳು ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಿ ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸಭೆಯನ್ನು 10 ನಿಮಿಷ ಮುಂದೂಡಲಾಗಿದೆ. ಪ್ರಸ್ತಾವನೆ ಹೀಗಿದೆ.
ನೋಡಿ, ನಾವು ಒಬ್ಬ ಮಂತ್ರಿ ಮೇಲೆ, ದಲಿತ ಮಂತ್ರಿಯನ್ನ ಅಪಮಾನ ಮಾಡಿದೀರಾ ಈ ಸರ್ಕಾರ.
ಮಾನ್ಯ ಸದಸ್ಯರುಗಳಾದ Doddanna H Gowda Patil, doctor Ashwath Narayan, SR Patil, BA Basavaraj, MR Patil, Channabasappa Chenni, Shri B Suresh Gowda, Umanath Kotian, Sharanu Salagar, doctor Shailendra Beldal, CK Ramamurthy, Yashpal Suvarna, Harish BP, doctor Bharat Shetty Y, Munirathna, Basavaraj Muttimur, Dheeraj Muniraj, doctor Chandru Lamani ಇವರುಗಳು ಈ ದಿನ ಸದನದ ಪೀಠದಲ್ಲಿ ಪೀಠದ ಆದೇಶ ಲೆಕ್ಕಿಸದೆ ಸದನದ ಕಾರ್ಯಕಲಾಪ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅಗೌರವದಿಂದ ನಡೆದುಕೊಂಡಿದ್ದರಿಂದ ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮ
ದಲಿತರಿಗೆ ಅವಮಾನ ಮಾಡಿದೀರಾ, ದಲಿತರ ದುಡ್ಡನ್ನ ಲೂಟಿ ಮಾಡಿದೀರಾ, ದಲಿತರ ಮಂತ್ರಿಗೆ ಅವಮಾನ ಮಾಡಿದೀರಾ. ಅವ್ರ ಅಂಗಲಾಗ್ತಾ ಇದಾರೆ ಬಂದು ನನ್ನ ರಕ್ಷಣೆ ಮಾಡಿ ರಕ್ಷಣೆ ಮಾಡಿ ಅಂತ ಸದನಕ್ಕೆ ಬಂದ್ರೆ ನಮ್ಮ ಮೇಲೆ suspend ಮಾಡ್ತೀರಾ. ನಾಚಿಕೆ ಆಗ್ಬೇಕು ನಿಮ್ಮ ಮಂತ್ರಿಗಳು. ನಾಳೆ ಈ ಮಂತ್ರಿಗಳೆಲ್ಲ ಪಕ್ಕದಲ್ಲಿ ಕೂತ್ಕೊಂಡು ಕಾಫಿ ಕುಡಿತೀರಾ ನೀವು ಅವ್ರ ಜೊತೆ, ಯಾವ ಮುಖ ಇಟ್ಕೊಂಡು ಕೂತ್ಕೊಂತೀರಾ ನಿಮ್ಮ ಸದಾ ನೀವೊಬ್ರು ಸಸ್ಪೆಂಡ್ ಆಗಿ ಬೇರೆ ಹೆಂಗ್ ಸಸ್ಪೆಂಡ್ ಮಾಡ್ತೀರಾ ನೀವು?
348ರ ಮೇರೆಗೆ ತಕ್ಷಣದಿಂದ ಜಾರಿಗೆ ಬರುವಂತೆ 6 ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತು ಮಾಡಬೇಕೆಂಬ ಪ್ರಸ್ತಾವ ಸಭೆ ಮುಂದೆ ಇದೆ.
ನೀವೇ ಸಸ್ಪೆಂಡ್ ಆಗಿರೋರು, ನೀವೇ ಸಸ್ಪೆಂಡ್ ಆಗಿ ಬೇರೆ ಬುದ್ಧಿ ಹೇಳ್ತೀರಲ್ಲ ಸ್ಪೀಕರ್ ಬಗ್ಗೆ. ನಾಚಿಕೆ ಆಗ್ಬೇಕು ನಮ್ಗೆ, ನಾಚಿಕೆ ಆಗ್ಬೇಕು.
ಪ್ರಸ್ತಾವದ ಪರವಾಗಿರುವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ನಾಚಿಕೆ, ನಾಚಿಕೆ, ಮಾನ ಮರ್ಯಾದೆ ಇಲ್ಲ ಇವ್ರು ಯಾರಿಗೂ, ಇವ್ರು ಯಾರಿಗೂ ಮಾನ ಮರ್ಯಾದೆ ಇಲ್ಲ
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.
ಈ ಸರ್ಕಾರಕ್ಕೆ.
ಈಗ ವಿಶೇಷವಾದ ಒಂದು ರಿಕ್ವೆಸ್ಟ್, ವಿನಂತಿ ನಿಮ್ಮೆಲ್ಲರೂ ಕೂಡ ವಿಶೇಷವಾದ ಮನವಿ. ಮಾನ್ಯ ಸದಸ್ಯರಾದಂತಹ Doddanna H Patil, doctor Ashwathnath CM, SR Patel, BA Basavaraj, MR Patil, Channabasappa Chenni, B Suresh Gowda, Umanath Kotian, Sharan Salagar, doctor Shailan Beldale, CK Ramamurthy, Yashpal Suvarna, Harish B, doctor Bharat Shetty Y, Munirathna, Basavaraj Muttimur, Dheeraj Muniraj ಮತ್ತು ಡಾಕ್ಟರ್ ಚಂದ್ರು ಲಮ್ಮನತ ನಮ್ಮೆಲ್ಲರ ಕಳಕಳಿಯ ವಿನಂತಿ ಏನಂತ ಹೇಳಿದ್ರೆ, ತಾವು ಸದನದಿಂದ ತಕ್ಷಣವೇ ಹೊರನಡೆಯಬೇಕಂತ ನಾನು ಕೋರುತ್ತೇನೆ.
honey trap ಮಾಡಿರೋರ್ನ, honey trap ಮಾಡಿರೋರ್ನ, ಆಗಿರೋರ್ನ ವಜಾ ಮಾಡ್ರಿ, ಅವ್ರನ್ನ ವಜಾ ಮಾಡ್ರಿ ಅವ್ರನ್ನ. first ಅಸೆಂಬ್ಲಿ ಗೌರವ ಇದ್ರೆ ವಜಾ ಮಾಡಿ ಅವ್ರನ್ನ, ವಜಾ ಮಾಡಿ. ನೋಡಿ, ಅದೇನ್ ಹೇಳ್ತಾರಲ್ಲ, ಯಾರೋ ತಪ್ಪಿಗೆ ಯಾರ್ದೋ ಶಿಕ್ಷೆ ಕೊಡ್ತಿದ್ದೀರಾ. ಹನಿ ಟ್ರಾಪ್ ಆದವರು ಬೇರೆ, ಮಾಡಿದವ್ರು ಬೇರೆ, ಶಿಕ್ಷೆ ಬಿಜೆಪಿಗೆ.
ಮಾಡಿದವ್ರು ಯಾರು?
ಸದನವನ್ನು 10 ನಿಮಿಷವರೆಗೆ ಕಾಲ ಮುಂದೂಡಲಾಗಿದೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.